ಬಳ್ಳಾರಿಯಲ್ಲಿ ಆದಂತಹ ಘಟನೆ, ಜನಾರ್ದನ್ ರೆಡ್ಡಿಯವರ ನಿವಾಸದ ಎದುರುಗಡೆ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಶುರುವಾದಂತಹ ಗಲಾಟೆ, ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತ ಮೃತಪಡುವ ತನಕವೂ ಕೂಡ ಬೆಳವಣಿಗೆ ಆಗಿತ್ತು. ಇದೀಗ ಇವತ್ತು ಬಳ್ಳಾರಿಗೆ ಬಿಜೆಪಿ ನಾಯಕರ ದಂಡು ಹೋಗ್ತಾ ಇದೆ. ಗಂಗಾವತಿಯ ಶಾಸಕರೂ ಆಗಿರುವಂತಹ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಅವರ ನಿವಾಸಕ್ಕೆ ಇವತ್ತು ಬಿಜೆಪಿಗರು ಹೋಗ್ತಾರೆ. ವಿಪಕ್ಷ ನಾಯಕ ಆರ್.ಆಶೋಕ್, ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಭೇಟಿ ಕೊಡ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ರೆಡ್ಡಿ ನಿವಾಸಕ್ಕೆ ಈ ಉಭಯ ನಾಯಕರು ಹೋಗ್ತಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾಗಿರುವ ವಿ ಸೋಮಣ್ಣ ಕೂಡ ಭೇಟಿ ಕೊಡ್ತಾರೆ. ಏನೇನಾಯಿತು ಪ್ರಕರಣದ ಬಗ್ಗೆ, ಯಾವೆಲ್ಲ ಬೆಳವಣಿಗೆಗಳಾಗಿತ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನು ಪಡೆದುಕೊಳ್ಳುತ್ತೆ ಬಿಜೆಪಿಯ ನಾಯಕರ ಈ ತಂಡ. ಆರ್.ಆಶೋಕ್, ಛಲವಾದಿ ನಾರಾಯಣಸ್ವಾಮಿ, ಕೇಂದ್ರ ಸಚಿವ ವಿ ಸೋಮಣ್ಣ ಸೇರಿದಂತೆ ಅನೇಕ ಜನ ಹೋಗ್ತಾರೆ. ಜನಾರ್ದನ್ ರೆಡ್ಡಿ ಅವರ ನಿವಾಸದ ಎದುರುಗಡೆ ಆದಂತಹ ಬೆಳವಣಿಗೆ, ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ರು, ನನ್ನನ್ನ ಕೊಲ್ಲುವ ಸಂಚಿದು ಅಂತ ಜನಾರ್ದನ್ ರೆಡ್ಡಿ ಆರೋಪ ಮಾಡಿದ್ದಾರೆ. ನನ್ನನ್ನ ಮುಗಿಸುವಂತಹ ಪ್ರಯತ್ನ ಇದು ಅಂತ. ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಹಾಗೂ ಜನಾರ್ದನ್ ರೆಡ್ಡಿ ಅವರ ನಡುವೆ ಆದಂತಹ ಈ ಬೆಳವಣಿಗೆ, ಕಾರ್ಯಕರ್ತರ ನಡುವೆ ಆದಂತಹ ಬೆಳವಣಿಗೆ, ಅಲ್ಲೇನೋ ಬ್ಯಾನರ್ ಕಟ್ಟಿದ್ರಂತೆ, ಅದನ್ನು ತೆಗ್ಸಿದ್ರಂತೆ. ತೆಗ್ಸಿದ ನಂತರ ಯಾಕೆ ತೆಗಿತಾ ಇದ್ರಿ ಅಂತ ಆಕ್ಷೇಪ. ಅಲ್ಲಿಂದ ಶುರುವಾದಂತಹ ಗಲಾಟೆ ಖಾಸಗಿ ಗನ್ ಗನ್ ಮ್ಯಾನ್ಗಳಿಂದ ಶೂಟ್ ಆಗುವ ತನಕವೂ ಕೂಡ ಆಗಿತ್ತು. ಪೊಲೀಸರು ಪರಿಸ್ಥಿತಿಯನ್ನು ತಹಬದಿಗೆ ತೆಗೆದುಕೊಳ್ಳೋದು ಪ್ರಯತ್ನ ಮಾಡಿದ್ರು, ಹ್ಮ್ ಆಗಲಿಲ್ಲ. ಲಾಠಿ ಚಾರ್ಜ್ ಆಯಿತು, ಸಾಧ್ಯ ಆಗಲಿಲ್ಲ. ಗಾಳಿಯಲ್ಲಿ ಗುಂಡು ಹಾರಿಸಬೇಕಾಯಿತು, ಸಾಧ್ಯ ಆಗಲಿಲ್ಲ. ನಿನ್ನೆ ಅಷ್ಟೇ ಕಾಂಗ್ರೆಸ್ನ ಒಂದು ನಿಯೋಗ ಬಳ್ಳಾರಿಗೆ ಭೇಟಿ ಕೊಟ್ಟಿತ್ತು. ಕಾಂಗ್ರೆಸ್ನ ನಿಯೋಗ ಬಳ್ಳಾರಿಗೆ ಭೇಟಿ ಕೊಟ್ಟಿತ್ತು. ತುಕಾರಾಮ್ ಇದ್ರು, ಬೇರೆ ಬೇರೆ ನಾಯಕರಿದ್ದಂತಹ ನಿಯೋಗ ಅದು. ಜಮೀರ್ ಅಹಮದ್ ಖಾನ್ ಇದ್ರು, ಅವರೆಲ್ಲ ಇದ್ರು. ಅವರೆಲ್ಲ ಹೋಗಿ ಮೃತಪಟ್ಟಿರುವ ವ್ಯಕ್ತಿ ರಾಜಶೇಖರ್ ಏನಿದ್ದಾರೆ ಅವ್ರ ನಿವಾಸಕ್ಕೆ ಹೋಗಿ ಮಾಹಿತಿಯನ್ನು ಕಲೆ ಹಾಕಿ ಏನಾಯಿತು ಘಟನೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನು ಕಲೆಕ್ಟ್ ಮಾಡಿದ್ರು. ಇವತ್ತು ಬಿಜೆಪಿ ನಾಯಕರು ಹೋಗ್ತಾ ಇದ್ದಾರೆ. ಬಿಜೆಪಿ ನಾಯಕರ ಆರೋಪ ಏನು? ಜನಾರ್ದನ್ ರೆಡ್ಡಿ ಅವರನ್ನು ಮುಗಿಸೋದಕ್ಕೆ ಶುರುವಾದಂಥ ಪ್ರಯತ್ನ ಇದು ಅಂತ. ಎರಡು ಬಾರಿ ಬಳ್ಳಾರಿ ಇತಿಹಾಸದಲ್ಲಿ ಎರಡು ಬಾರಿ ಹಿಂಗಾಗಿದೆ. ಒಂದ್ಸರಿ ಎರಡು ಸಾವಿರದ ಏಳು, ಇನ್ನೊಂದ್ಸರಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಆದರೆ ಯಾರೂ ವ್ಯಕ್ತಿಗಳು ಮೃತಪಟ್ಟಿರಲಿಲ್ಲ ವ್ಯಕ್ತಿಗಳು ಮೃತಪಟ್ಟಿರಲಿಲ್ಲ. ಎರಡು ಸಾವಿರದ ಏಳರಲ್ಲಿ ಬಳ್ಳಾರಿಯ ಮಹಾನಗರ ಪಾಲಿಕೆಯ ಚುನಾವಣಾ ಸಂದರ್ಭದಲ್ಲಿ ಆಂಧ್ರದಿಂದ ಯಾರೋ ಬಂದು ಹಣ ಹಂಚ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗೇನು ಗಾಳಿಯಲ್ಲಿ ಗುಂಡು ಹಾರಿಸಿದ್ರು, ವ್ಯಕ್ತಿಗಳು ಮೃತಪಟ್ಟಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆರಡರ ಸಮಯದಲ್ಲೂ ಕೂಡ ಹೀಗೆ ಒಂದು ಗಲಾಟೆ ಆಗಿತ್ತು, ಗಲಭೆ ಆಗಿತ್ತು. ಆ ಸಂದರ್ಭದಲ್ಲೂ ಕೂಡ ಹೀಗೆ ಗುಂಡನ್ನು ಹಾರಿಸಲಾಗಿತ್ತು, ವ್ಯಕ್ತಿಗಳು ಮೃತಪಟ್ಟಿರಲಿಲ್ಲ. ಆದರೆ ಬಳ್ಳಾರಿಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಗುಂಡೇಟಿಗೆ ವ್ಯಕ್ತಿಯೊಬ್ಬರು ಬಲಿಯಾಗಿದ್ದಾರೆ ಇಂತಹ ಘಟನೆಗಳಿಂದ, ರಾಜಕೀಯ ಕಾರಣಗಳಿಗಾಗಿ. ಇದೀಗ ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟು ಬಿಜೆಪಿ ಹೋರಾಟ ಮಾಡ್ತಾ ಇದೆ, ಸಿಬಿಐ ತನಿಖೆ ಮಾಡಬೇಕು ಅಂತ.
ನಿನ್ನೆ ಶ್ರೀರಾಮುಲು, ಸೋಮಶೇಖರ್ ರೆಡ್ಡಿ ಮತ್ತು ಜನಾರ್ದನ್ ರೆಡ್ಡಿ ಪ್ರೆಸ್ ಮೀಟ್ ಮಾಡಿ ವಿಡಿಯೋಗಳನ್ನು ಬಿಡುಗಡೆ ಮಾಡಿದ್ರು. ಏನೆಲ್ಲ ಬೆಳವಣಿಗೆಗಳಾಯಿತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೂಡ ಕೊಟ್ಟರು, ಇಮೇಜ್ಗಳನ್ನು ಬಿಡುಗಡೆ ಮಾಡಿದ್ರು, ಎಲ್ಲವೂ ಕೂಡ ಆಗಿತ್ತು. ಇದೀಗ ನಾಯಕರು ಹೋಗಿ ಅವರ ಜೊತೆ ಚರ್ಚೆ ಮಾಡ್ತಾರೆ. ನೀವು ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರ ವಿಧಾನಸಭಾ ಚುನಾವಣೆಯಲ್ಲಿ ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದ ಹಾಲಿ ಶಾಸಕರಾಗಿ ಸೋಮಶೇಖರ್ ರೆಡ್ಡಿ ಇದ್ರು ಬಿಜೆಪಿಯಿಂದ. ಆದರೆ ಅವರ ವಿರುದ್ಧ ಜನಾರ್ದನ್ ರೆಡ್ಡಿ ತಮ್ಮ ಪತ್ನಿಯನ್ನು ಚುನಾವಣೆಗೆ ನಿಲ್ಲಿಸಿದ್ರು. ಇವರಿಬ್ಬರ ಗದ್ದಲದ ನಡುವೆ ನಾರಾ ಭರತ್ ರೆಡ್ಡಿ ಗೆದ್ದು ಬಿಟ್ಟಿದ್ದಾರೆ. ಈ ಗೆದ್ದ ನಂತರ ಈ ಎಲ್ಲ ಬೆಳವಣಿಗೆಗಳಾಗಿದೆ. ಇದೀಗ ಬಿಜೆಪಿ ನಾಯಕರು ಹೋಗ್ತಾ ಇದ್ದಾರೆ.